ನಾನು ಕಮ್ಯುನಿಸ್ಟ್ ಪಕ್ಷದ ನಾಯಕರಾಗಿರ್ತಕ್ಕಂಥ ಬಿ ಅಮ್ಜದ್ರನ್ನ ಕೇಳ್ತೀನಿ ಸರ್, ಈ ರಾಜ್ಯದಲ್ಲಿ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಅಲ್ಪಸಂಖ್ಯಾತರು ಅಂದ್ರೆ ಮುಸ್ಲಿಮರು ಅಂತೇಳಿ ಅವರು ಅದನ್ನು ವಿರೋಧಿಸ್ತಿದ್ದಾರೆ. ಇವತ್ತು ಪ್ರತಾಪ್ ಸಿಂಹರ ಮುಸ್ಲಿಮರು ಇಷ್ಟು ಜನಸಂಖ್ಯೆ ಆಗಿದೆಯಲ್ಲ, ಉತ್ಪಾದನೆ ಮತ್ತು ಭಯೋತ್ಪಾದನೆ ಅಂತ ಪದವನ್ನು ಬಳಸಿದ್ದಾರೆ ಸರ್.
ಸರಿ, ಇವತ್ತು ಬಹಳ ಮುಖ್ಯವಾಗಿ ಇವತ್ತು ಬಹಳ ಮುಖ್ಯವಾಗಿ ಜಾತಿ ಪ್ರಾಧಾನ್ಯತೆ ಹೊಂದಿರತಕ್ಕಂಥ ಭಾರತ ದೇಶದಲ್ಲಿ ಇವತ್ತು ಹಿಂದುಳಿದ ವರ್ಗಗಳ ಜಾತಿ ಜನಾಂಗಗಳ ಗುಂಪುಗಳು ಸಾಕಷ್ಟಿದಾವೆ. ಈ ನಿಟ್ಟಿನಲ್ಲಿ ಈಗಾಗಲೇ ಜಯಪ್ರಕಾಶ್ ಹೆಗಡೆ ಅವರ ನೇತೃತ್ವದಲ್ಲಿ ಆಗಿರ್ತಕ್ಕಂಥ ಏನು ಆರ್ಥಿಕ ಮತ್ತು ಸಾಮಾಜಿಕ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಪೂರಕವಾಗಿರ್ತಕ್ಕಂಥ ಜಾತಿ ಗಣನೆ ಏನು ವರದಿ ಇದೆ, ಅದು ಕೂಡಲೇ ಸಿದ್ದರಾಮಯ್ಯನವರು ಬಹಿರಂಗ ಚರ್ಚೆಗೊಳಪಡಿಸಿ ಜಾರಿ ಮಾಡಬೇಕು ಅಂತೇಳಿ ಭಾರತ ಕಮ್ಯುನಿಸ್ಟ್ ಪಕ್ಷ ಸ್ಪಷ್ಟವಾಗಿ ಆಗ್ರಹ ಮಾಡ್ತಾ ಇದೆ. ಆದ್ರೆ ಇವತ್ತಿಲ್ಲಿ ಕೆಲವು ಬಲಾಢ್ಯ ಜನಾಂಗ ಎಲ್ಲಿ ತಮ್ಮ ರಾಜಕೀಯ ಒಂದು ಕುತ್ತು ಬರುತ್ತೆ, ರಾಜಕೀಯ ಲಾಭಕ್ಕೆ ಧಕ್ಕೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ರಾಜಕೀಯ ಪ್ರೇರಿತವಾಗಿ ವಿರೋಧ ಮಾಡ್ತಿದ್ದಾರೆ. ಆದ್ರೆ ಇದರಿಂದ ನಿಜವಾಗಿರ್ತಕ್ಕಂಥ ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಆಗುತ್ತೆ. ಆ ದಿಕ್ಕಿನಲ್ಲಿ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಯಾವುದೇ ಮುಲಾಜ್ ನೋಡದಲೆ ಏನಿವತ್ತು ಜಯಪ್ರಕಾಶ್ ಹೆಗಡೆ ಅವರು ಕೊಟ್ಟಿರ್ತಕ್ಕಂಥ ಈ ವರದಿಯನ್ನ ಜಾರಿ ಮಾಡಲಿಕ್ಕೆ ಮುಂದಾಗಬೇಕು ಅಂತೇಳಿ ಒತ್ತಾಯ ಮಾಡ್ತೇವೆ.
ಹೇಳಿಲ್ವಾ ಸರ್ ಶಾಮನೂರು ಶಿವಶಂಕರಪ್ಪನವರು?
ಇವತ್ತು ಇವತ್ತು ಬಹಳ ಮುಖ್ಯವಾಗಿ ಕಾಂಗ್ರೆಸ್ ಅಲ್ಲಿ ಕಾಂಗ್ರೆಸ್ ನಾಯಕತ್ವ ಕಾಂಗ್ರೆಸ್ ನಾಯಕತ್ವ ಹದ್ದುಬಸ್ತಲ್ಲಿ ಬರ್ಬೇಕಾಗತ್ತೆ.
ಇವ್ರಿಗೆ ಮಾ ಇವ್ರಿಗೆ ನಾಚಿಕೆ ಇದೆ ಏನ್ರಿ? ಹಂಗಾರೆ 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 ಈ ರಾಜ್ಯ ಆಳ್ತೀರ ಯಾರ್ರಿ
ಅವರ ಸರ್ಕಾರ ಮಾಡಿರ್ತಕ್ಕಂಥ ವರದಿಯನ್ನ ಒಪ್ಕೊಬೇಕಾಗತ್ತೆ, ಚರ್ಚೆಗೆ ಬಿಡ್ಬೇಕು. ಅದ್ರ ಮುಂಚೆನೆ ಒಂದು ರಾಜಕಾರಣ ಮಾಡ್ಬೇಕಾದ್ರೆ ಪಕ್ಷ ಸಿದ್ಧಾಂತ ಕಿತ್ಕೊಂಡು ರಾಜಕಾರಣ ಮಾಡ್ಬೇಕು.
ಸರ್? ಸರ್ ಅವ್ರದೇ ಪಾರ್ಟಿ ಶಾಮನೂರು ಶಿವಶಂಕರಪ್ಪ ಸರ್ಕಾರಕ್ಕೆ ಎದುರಿಸ್ತಾರೆ.
ಆದ್ರೆ ಅಪಸ್ವರ ಎತ್ತಕ್ಕಂಥದ್ದು ಸರಿ ಇಲ್ಲ. ಅದಕ್ಕಾಗಿ ಆ ಏನು ಅಪಸ್ವರ ಎತ್ತಿದ್ದಾರೆ ಅವ್ರ ವಿರುದ್ಧ ಕಾಂಗ್ರೆಸ್ ಪಕ್ಷ ಶಿಸ್ತಿನ ಕ್ರಮ ಕೈಗೊಳ್ಬೇಕು, ಶಿಸ್ತಿನ ಕ್ರಮ ಕೈಗೊಳ್ಬೇಕಾಗ್ತದೆ
ಅವರಿಗೆ ತಾಕತ್ತಿಲ್ಲ ರೀ, ಅವರಿಗೆ ಶಿಸ್ತಿನ ಕ್ರಮ ಕೈಗೊಳ್ಳಕ್ಕೆ ತಾಕತ್ತಿಲ್ಲ. ಅಲ್ಲಿರೋರೆಲ್ಲ ಶಿಸ್ತೆ ಹುಲಿ ಸಿಂಹ ಚಿರತೆಗಳು. ಏನು ಸಮುದಾಯದ ಮೇಲ್ಜಾತಿ ಅಂತ ಕರ್ಸ್ಕೊಳ್ತಕ್ಕಂಥ ಸಚಿವರುಗಳು ಒಟ್ಟು ಹದಿನಾಲ್ಕು ಜನರಿದ್ದಾರೆ. ಸಿದ್ದರಾಮಯ್ಯನವ್ರನ್ನ ಜಾರಿ ಮಾಡ್ಲಿಕ್ಕೆ ಬಿಡ್ತಾರಾ?
ಸರ್. ಇವತ್ತು ಬಹಳ ಮುಖ್ಯವಾಗಿ ಸರ್, ಒಂದು ನೂರ ಅರವತ್ಮೂರು ಕೋಟಿ ರೂಪಾಯಿ ದುಡ್ಡು ಖರ್ಚು ಮಾಡಿ ಇಡೀ ಆಡಳಿತ ಯಂತ್ರವನ್ನ ಬೀದಿಗಿಳಿಸಿ ಸಮೀಕ್ಷೆ ಮಾಡಿರ್ತಕ್ಕಂಥ ವೈಜ್ಞಾನಿಕ ಸಮೀಕ್ಷೆ ಇದು.
ಸಾಧ್ಯನ ಇದು?
ಸೊ ಅಂತ ವೈಜ್ಞಾನಿಕ ಸಮೀಕ್ಷೆ ಮಾಡಿರ್ತಕ್ಕಂಥ ವರದಿಯನ್ನ ಜಾರಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಬಲಾಢ್ಯ ಜಾತಿಗಳು ಆ ಪಾರ್ಟಿ ಈ ಪಾರ್ಟಿ ಅಂತಿಲ್ಲ, ಬಹುತೇಕ ಕಾಂಗ್ರೆಸ್ನಲ್ಲೂ ಕೂಡ ಕೆಲವು ಪ್ರಬಲ ಜಾತಿಯ ನಾಯಕರು ಕಾಂಗ್ರೆಸ್ಸಿನ ನಿರ್ಧಾರವನ್ನೇ ಇವತ್ತು ಪ್ರಶ್ನೆ ಮಾಡ್ತಕ್ಕಂಥ ದಿಕ್ಕಿಗೆ ಇವತ್ತು ಹೋಗಿದ್ದಾರೆ. ಇದು ಅಕ್ಷಮ್ಯ. ಆ ಕಾರಣಕ್ಕೆ ಇವತ್ತು ವೈಜ್ಞಾನಿಕವಾಗಿರ್ತಕ್ಕಂಥ
ಶಾಮನೂರ್ ಹೇಳಿಕೆ ಪರ ವಿಚಾರದಲ್ಲಿ ನಿಮ್ಮ ಅನಿಸಿಕೆ ಏನು?
ಶಾಮನೂರವರು ಕೂಡ ಒಂದು ಸಮ ಸಮಾಜದ ಕಲ್ಪನೆಯಲ್ಲಿ ಯೋಚನೆ ಮಾಡ್ಬೇಕು ಬಿಟ್ರೆ ಯಾವುದೋ ನಮ್ಮ ಸಮಾಜ ನನ್ನ ವಿರುದ್ಧ ತಿರುಗಿ ಬೀಳುತ್ತೆ ಅಂತಕ್ಕಂಥ
ಅವರು ಅವರು ಒಂದು ಒಂದು ಸಮಾಜದಿಂದ ಓಟ ಕಂಡು ಗೆದ್ದಿದಾರಾ?
ಅವ್ರು ಅರ್ಥ ಮಾಡ್ಕೊಬೇಕು. ಇವತ್ತು ಒಂದು ಸಮಾಜ ನನಗೆ ವಿರುದ್ಧ ಆಗುತ್ತೆ ಅಂತಕ್ಕಂಥ ದಿಕ್ಕಿನಲ್ಲಿ ಯೋಚನೆ ಮಾಡ್ದಲೆ ಯಾರಿವತ್ತು ವಿವಿಧ ವರ್ಗಗಳು ಹಿಂದುಳಿದಿದ್ದಾರೆ ಅವರಿಗೆ ಪೂರಕವಾಗಿರ್ತಕ್ಕಂಥ ದಿಕ್ಕಿನಲ್ಲಿ ಚಿಂತನೆ ನಡೀತಾ ಇದೆ, ಅದಕ್ಕೆ ಪ್ರೋತ್ಸಾಹ ಕೊಡ್ಬೇಕು ಅಂತ ಹೇಳಿ ಚರ್ಚೆ ಮಾಡಬೇಕು. ಅದು ಮಾಡದೆ ಹೋದ್ರೆ ಖಂಡಿತವಾಗ್ಲೂ ಕೂಡ ಅಂತ ನಾಯಕತ್ವದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಅಪಚಾರ ಆಗುತ್ತೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ತಿಳ್ಕೊಬೇಕು ಅವರು.
Yes sir.
ಸರ್, ಈಗ ಮೋದಿ ಅವರು ಟೆನ್ ಪರ್ಸೆಂಟ್ ರಿಸರ್ವೇಷನ್ ಇನ್ಕ್ರೀಸ್ ಮಾಡಿದ್ರು ಅಂದ್ರೆ, ಸೊ ಅವತ್ತು ಯಾರು including E W S ಅಲ್ಲಿ ನಾನು ಫಲಾನುಭವಿ, ನನ್ನ ಕುಟುಂಬನು ಎಕನಾಮಿಕಲ್ ವೀಕರ್ ಸೆಕ್ಷನ್ ಫಲಾನುಭವಿ ಆಗಿರೋದನ್ನ ಹೇಳ್ತೀನಿ.
E W S
ಅವತ್ತು ಜಾರಿಗೆ ಮಾಡುವಾಗ ಯಾವ ಇಡೀ ದೇಶದಲ್ಲಿ ಯಾವ ಪಕ್ಷ, ಯಾವ ಪಾರ್ಟಿ, ಯಾವ ಸಮುದಾಯಗಳು ವಿರೋಧಿಸಿಲ್ಲ.
ಯಾಕೆ?
ಯಾಕಂದ್ರೆ ಸೊ ಅವ್ರಿಗೆ ಗೊತ್ತಿತ್ತು, ಅವ್ರ ಸಂಖ್ಯೆ ಕಡಿಮೆ ಇದ್ರು ಅವ್ರಿಗೆ ಎರಡ್ ಸಾವಿರದ ಹದಿನಾಲ್ಕು ಮುಂಚೆ ಮೀಸಲಾತಿ ತೆಗಿಬೇಕು, ಮೀಸಲಾತಿ ತೆಗಿಬೇಕು ಅಂತ ಎಲ್ಲಾ ಕಡೆಗೆ ಅಂದ್ರೆ ಯಾವ ಬಿಜೆಪಿ ಒಂದು ಆರ್ ಎಸ್ ಎಸ್ ನವರೇ ಮೀಸಲಾತಿ ತೆಗಿಬೇಕಂತ ಅಷ್ಟು ಪ್ರೊಪಗಂಡ ಮಾಡಿ ಇದನ್ನ ಮಾಡ್ತಾ ಇದ್ರು.
ಯಾರು ಅಂತ ಹೇಳಿ, ಹೆಸರು ಹೇಳಿ.
ಆದ್ರೆ ಇವತ್ತು ಏನು ಜಾತಿ ಏನು ಸಮೀಕ್ಷೆ ಐತಿ, ಆ ಜಾತಿ ಸಮೀಕ್ಷೆ ಇವತ್ತು ವರದಿ ಜಾರಿಗೆ ಅಂದ್ರೆ ಬಿಡುಗಡೆನೇ ಆಗಿಲ್ಲ. ಬಿಡುಗಡೆ ಆಗದೆ ಇದ್ರು ಅದೇನೋ ವರದಿ ಸೋರಿಕೆ ಆಗೈತಿ, ಅದಾಗೈತಿ, ಇದಾಗೈತಿ ಅಂತ ಹೇಳ್ತಾರೆ ಹೊರತು ಆ ವರದಿ ನಿಜವಾಗ್ಲೂ ಆ ವರದಿ ಕೈ ಬಂದು ಎಲ್ಲ ಪ್ರೆಸ್ ಮೀಟ್ ಅಲ್ಲಿ ಅಥವಾ ಜನಸಾಮಾನ್ಯರಿಗೆ ಆ ವಿಷಯ ತಲುಪಿನ ಮೇಲೆ ಅವತ್ತು ಬೇಕಾದ್ರೆ ಚರ್ಚೆ ಆಗ್ಲಿ, ಅದಕ್ಕೊಂದು ಅರ್ಥ ಇರ್ತಿತ್ತು. ಆದ್ರೆ ಇವತ್ತೇನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿತಕ್ಕಂಥ ಸಮುದಾಯಕ್ಕೆ ನಾನು ಇ ಡಬ್ಲ್ಯೂ ಎಸ್ ನ ಫಲಾನುಭವಿಯಾಗಿ ಹೇಳ್ತೇನೆ, ನಿಜವಾಗ್ಲೂ ಈ ಸಮಾಜದಲ್ಲಿ ಸಮಾನತೆ ಬರ್ಬೇಕಾದ್ರೆ ಯಾರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ್ರು ಅವ್ರು ಸಮೀಕ್ಷೆ ಮಾಡಿ ಅವರಿಗೆ ಮುಂದಿನ ದಿನಗಳಲ್ಲಿ ಸೌಲಭ್ಯವನ್ನ ಹೆಚ್ಚಿಸುವಂತ ನಿಟ್ಟಿನಲ್ಲಿ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ನಾವು ಎಲ್ಲ ಕೈ ಜೋಡಿಸಬೇಕಾಗೈತಿ. ಇದು ನಮ್ಮ ಪಕ್ಷದ ಸ್ಟ್ಯಾಂಡು.
ಅನೇಕ
ಸರ್, ನಮ್ಮ ಮನೆಗೆ ಬಂದಿಲ್ಲ, ಆದರೆ ಪಕ್ಕದ ಮನೆಯವ್ರಿಗೆ ಬಂದಿದ್ದಾರೆ. ನಮ್ಮ ಎಲ್ಲರಿಗೂ ಬಂದಿರೋದು ನನಗೆ ಮಾಹಿತಿ ಇದೆ ನೋಡಿ ಈಗ.
ಸರ್ ನಿಮ್ಮ ಮನೆಗೆ ಬಂದಿದ್ರೆ ಸರ್?
ಸರ್, ನಮ್ಮ ಮನೆಗೆ ಬಂದಿದ್ದಾರೆ. ಬಹಳ ಮೂಲ ಪ್ರಶ್ನೆ, ಬಂದಿದ್ದಾರೆ ಹೋಗಿದ್ದಾರೆ ಅಂತದಲ್ಲ. ನಮ್ಮಲ್ಲಿ ಇರ್ತಕ್ಕಂಥದ್ದು ವ್ಯವಸ್ಥೆ ಒಂದು ಸಮೀಕ್ಷಾ ವಿಧಾನ ಇದೆ. ನಾವು ಡ್ರೋನ್ ಮುಖಾಂತರ ಜಾತಿ ಜನ ಜನ ಸಮೀಕ್ಷೆ ಮಾಡೋಕ್ಕಾಗಲ್ಲ. ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಅವರ ಅಡಿಯಲ್ಲಿ ಬರ್ತಕ್ಕಂಥ ಅಧಿಕಾರ ವರ್ಗ ಸಮೀಕ್ಷೆ ಮಾಡಬೇಕು. ಅದು ಮಾಡಿದೆ. ಆದ್ರೆ ಇವತ್ತು ಸಮಸ್ಯೆ ಬರ್ತಾ ಇರ್ತಕ್ಕಂಥದ್ದು ಕೆಲವು ಪ್ರಬಲ ಜಾತಿಗಳು ಸಮೀಕ್ಷಾ ವರದಿಯಲ್ಲಿ ಜನಸಂಖ್ಯೆ ಕಮ್ಮಿ ತೋರಿಸ್ತಾ ಇದೆ, ನಾವ್ ಇಷ್ಟು ದಿನ ಬಹು ಬಹಳ ಜನ ಇದ್ದೀವಿ ಅಂತ ಹೇಳಿ ರಾಜಕೀಯ ಲಾಭ ಪಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ರು. ಇವತ್ತು ಸಂಖ್ಯೆಯಲ್ಲಿ ಕಮ್ಮಿ ಆಗುತ್ತೆ, ನಮ್ಮ ಶಾಸಕ ಸಂಸತ್ ಸ್ಥಾನ ಎಲ್ಲ ಕಳ್ಕೊಳ್ತೀವಿ ಅಂತಕ್ಕಂಥ ಭೀತಿ ಇದೆ. ಆದ್ರೆ ನಾಯಕರಿಗೆ ನಾನು ಕಿವಿ ಮಾತು ಹೇಳ್ತಿದ್ದೀನಿ, ಎಲ್ಲಾ ಜಾತಿ ಜನಾಂಗಗಳಲ್ಲೂ ಕೂಡ ಹಿಂದುಳಿದಿರ್ತಕ್ಕಂಥ ಜನ ಇದ್ದಾರೆ.